ಜಂಗಮ ಕೇವಲ ಮಾತನಾಡುವನಲ್ಲ. ಜಂಗಮನು ನೀತಿ ಬೋಧನೆಯ ಜೊತೆಗೆ ಸಮಾಜಕ್ಕೆ ಸೂಕ್ತ ದಾರಿಯನ್ನು ತೋರಿಸುವುದರ ಮೂಲಕ ಧರ್ಮ ಜಾಗೃತಿಗಾಗಿ ಹಾಗೂ ಸಮಾಜ ಸುಧಾರಣೆಗಾಗಿ ಮನುಕುಲವನ್ನು ಮೇಲೆತ್ತಲು ಪರೀಕ್ಷಿಸುವುದರ ಜೊತೆಗೆ ಹಾದಿ ತಪ್ಪಿದಲ್ಲಿ ಶಿಕ್ಷಿಸುವ ಕೆಲಸವನ್ನೂ ಕೂಡ ಮಾಡುತ್ತಾನೆ. ಜಂಗಮ ಉಳಿದರೆ ಧರ್ಮ ಉಳಿಯುವುದು. ಜಂಗಮನೇ ಧರ್ಮದ ಬೀಜ. ಆಧ್ಯಾತ್ಮದ ಜೊತೆ ಸಾಮಾಜಿಕ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸುವುದರ ಜೊತೆಗೆ ಸಮಾಜಕ್ಕೆ ಮಾರ್ಗದರ್ಶನದ ಬೆಳಕು ನೀಡುತ್ತಾ ಜಗತ್ತಿನ ಕಲ್ಯಾಣಕ್ಕಾಗಿ ಜೀವನ ನಡೆಸುವವನೇ ಜಂಗಮ. ಸಮಾಜದಲ್ಲಿ ಜಂಗಮ ಕಡಿಮೆಯಾದಂತೆಲ್ಲ ಸಮಾಜದ ಸಮತೋಲನ ತಪ್ಪಿ ಅರಾಜಕತೆ, ಭೇದಭಾವ, ಸ್ವಾರ್ಥ ಹೀಗೆ ಹಲವು ಸಾಮಾಜಿಕ ರೋಗಗಳಿಂದ ನರಳಲು ಪ್ರಾರಂಭಿಸುತ್ತದೆ. ನಾವಿರುವ ಈಗಿನ ಸಮಾಜ ಈ ಸಾಮಾಜಿಕ ರೋಗಗಳಿಂದ ಬಳಲುತ್ತಿರುವುದನ್ನು ನಾವು ಕಾಣಬಹುದು. ನಾನು ವೀರಶೈವ, ನಾನು ಲಿಂಗಾಯತ, ನಾನು ಪಂಚಮಸಾಲಿ ಲಿಂಗಾಯತ, ನಾನು ಸಾದರ ಲಿಂಗಾಯತ ಎಂದು ವಿವಿಧ ರೀತಿಯಲ್ಲಿ ವೀರಶೈವ ಲಿಂಗಾಯತ ಸಮಾಜವನ್ನೇ ಬೇರೆ ಬೇರೆ ಪಂಗಡಗಳಾಗಿ ಒಡೆದು ನೋಡುವುದು ವೀರಶೈವ ಲಿಂಗಾಯತ ಧರ್ಮದ ಮೂಲತತ್ವವಾದ ಸೃಷ್ಟಿಯಲ್ಲಿ ಸರ್ವರೂ ಒಂದೇ ಎಂಬ ಸಿದ್ಧಾಂತವನ್ನೇ ಸ್ವಾರ್ಥಕ್ಕಾಗಿ ಬಲಿಕೊಡುವ ದುಸ್ಥಿತಿಗೆ ತಲುಪಿದ್ದೇವೆ. ಒಡೆದು ನೋಡುವುದನ್ನು ಬಿಟ್ಟು ನಮ್ಮೊಳಗಿನ ಜಂಗಮನನ್ನು ಜಾಗೃತ ಮಾಡುವ ಕಾಲ ಬಂದಿದೆ. ಧರ್ಮನಿಷ್ಠೆ ಕೇವಲ ಜೈಕಾರದಿಂದ ಬರುವುದಿಲ್ಲ, ಧರ್ಮದ ಹಾದಿಯಲ್ಲಿ ನಡೆದರೆ ಮಾತ್ರ ಬರುವುದು ಎಂಬುದನ್ನು ಅರಿಯುವ ಸಮಯ ಬಂದಿದೆ. ಜಂಗಮನೆಂಬ ಬೇರಿಗೆ ಸಮರ್ಪಣಾ ಭಾವದ ನೀರು ಹರಿದರೆ ಸಮಾಜವೆಂಬ ಕಾಂಡ ಕೊಂಬೆಗಳಿಗೆ ಅಧ್ಯಾತ್ಮದ ಶಕ್ತಿರಸ ಹರಿದು ಶಾಂತಿಯ, ಆನಂದದ, ಕಲ್ಯಾಣದ ಹೂವು ಹಣ್ಣುಗಳು ಸಮಾಜವೆಂಬ ಮರದಲ್ಲಿ ಬಿಡತೊಡಗುತ್ತವೆ. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ.